ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮನೆ ಕೆಲಸ ಸ್ಟಾರ್ಟ್ ಆಗಿದೆ. ಗೋಡೆ ಎಲ್ಲ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ 15 ಡೇಸ್ ಆಯಿತು. ಇವಾಗ ರೂಮಲ್ಲಿ, ಅಂದರೆ ಹಾಲಲ್ಲಿ ರೂಮ್ಗಳಿದೆ, ಅಲ್ಲಿ ನೆಲ ನಿಲ್ಲಿಸ್ತಾ ಇದ್ದಾರೆ. ಅದು ಗ್ರಿಪ್ ಬರಲಿ ಅಂತ ಹೇಳ್ಬಿಟ್ಟು ನೆಲ ನಿಲ್ಲಿಸಿದ ಮೇಲೆ ಅದು ಅಲ್ಲಾಡಬಾರ್ದು ಅಂತ ಹೇಳಿ ಅವರು ಮರದ ಪೀಸನ್ನು ಕಟ್ತಿದ್ದಾರೆ ಆ ಕಡೆ ಈ ಕಡೆ ಸೈಡ್ಗೆ. ಯಾಕಂದರೆ ಅಲ್ಲಾಡಿದ್ರೆ ಹಿಂದೆ ಮುಂದೆ ಹೋಗುತ್ತೆ ಅಂತ ಎಲ್ಲ ಕಟ್ತಿದ್ದಾರೆ. ಅದು ಏನೋ ಒಂಥರ ಈ ವೀಡಿಯೋಗಳೆಲ್ಲ ಮಾಡಬೇಕಾದ್ರೆ ಸುಮ್ಮನೆ ನೆನಪಿಗೆ ಇರಲಿ ಅಂತ ಮಾಡಿಕೊಂಡಿದ್ದೆ. ಅದು ಇವಾಗ ಯೂಸ್ ಆಗ್ತಿದೆ. ನಾವೆಲ್ಲ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ 1.5 ವರ್ಷ ಆಗಿತ್ತೆ. ಕೆಲಸಗಳ ಮಧ್ಯೆ ವೀಡಿಯೋ ಮಾಡಿದ್ದನ್ನು ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ನೋಡಿ, ಫೈನಲಿ ಈ ಥರ ಇದೆ. ಮಧ್ಯದ್ದು ದೇವ್ರ ಮನೆಯದು ನಾವು ಅದಕ್ಕೆ ಪೇಂಟ್ ಏನೂ ಮಾಡಿಸಿಲ್ಲ, ಯಾಕಂದರೆ ಅದು ಟೀಕ್ ವುಡ್ಡು. ನಮ್ಮದು ಹೊರ್ಗಡೆ ವ್ಯೂ ಚೆನ್ನಾಗಿದೆ. ಮತ್ತು ಈ ಕಿಟಕಿ ಬಂದು ನಾವು ಸ್ವಲ್ಪ ಉದ್ದ ಇಡ್ಸಿದ್ದೀವಿ, ಹಾಲ್ ಕಿಟಕಿ ಉದ್ದ ಬೇಕು ಅಂತ ಹೇಳ್ಬಿಟ್ಟು. ಫೈನಲಾಗಿ ಇಷ್ಟು ಬಂದಿದೆ ಕೆಲಸ, ಇಷ್ಟು ಆಗಿದೆ ನೋಡಿ. ಇಷ್ಟು ಕೆಲಸ ಮಾಡೋಕೆ ಅವರು 20 ಡೇಸ್ ತಗೊಂಡಿದ್ದಾರೆ ಕೆಲಸ ಮಾಡೋಕ್ಕೆ. ಮತ್ತು ಇಲ್ಲಿ ಇಟ್ಟಿಗೆಗಳು ಇಟ್ಟಿದ್ದಾರಲ್ಲ, ಇದನ್ನು ನಾವು ಈ ಗೋಡೆಗಳಿಗೆಲ್ಲ ನೀರು ಹಾಕಬೇಕಾದ್ರೆ ಯಾವಾಗಲೂ ನೀರು ಇಟ್ಟಿಗೆಗಳಿಗೂ ಹಾಕಬೇಕು. ಯಾಕಂದರೆ ಇವಾಗ ಬೇಸಿಗೆ ಇರುತ್ತೆ, ಆದ್ದರಿಂದ ಇಟ್ಟಿಗೆಗಳು ನೀರು ಹಾಕಬೇಕು, ಇಲ್ಲಾಂದರೆ ರಫ್ ಬಂದುಬಿಡುತ್ತೆ ಅಂತ ಹೇಳಿ ನೀರು ಹಾಕಿ ಅಂತ ಹೇಳಿದರು. ಫೈನಲಾಗಿ ಇಷ್ಟಿದೆ. ಅವರು ಒಳಗಡೆನೇ ಸಿಮೆಂಟೆಲ್ಲ ಕಲಿಸ್ಕೊಳ್ತಾರೆ, ಯಾಕಂದರೆ ಒಳಗಡೆ ನೆಲ ಎಲ್ಲ ಫ್ಲ್ಯಾಟ್ ಬರಲಿ ಅಂತ ಹೇಳ್ಬಿಟ್ಟು ಅಲ್ಲೇ ಕಲಿಸ್ಕೊಳ್ತಾರೆ. ಇಷ್ಟಿದೆ ನಮ್ಮ ಮನೆ ಐಡಿಯಾ. ಅಂದರೆ ನಾವೇ ಮಾಡ್ಕೊಂಡಿದ್ದು, ಬೇರೆ ಯಾರನ್ನೂ ಕೇಳಿರಲಿಲ್ಲ. ಒಳಗಡೆಲ್ಲ ಇಟ್ಟಿಗೆ ಒತ್ತಾಕೊಂಡಿದ್ದಾರೆ ಅವರು ಕೆಲ್ಸಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಫ್ರಂಟಲ್ಲಿ ಇದು ಅಡುಗೆ ಮನೆ ಕಿಟಕಿ. ಫ್ರಂಟು ಈ ಥರ ಕಿಟಕಿ ನನಗೆ ಅವಶ್ಯಕತೆ ಇರಲಿಲ್ಲ. ಆದರೆ ನಮ್ಮ ಯಜಮಾನ್ರು ಫ್ರಂಟ್ ವ್ಯೂಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಫ್ರಂಟಿಗೆ ಈ ಥರ ಕಿಟಕಿ ಬೇಕಂತ ಅವರು ಆ ಸೈಡು ರೂಮ್ಗೂ ಮತ್ತು ಅಡುಗೆ ಮನೆಗೂ ಒಂದೇ ಥರ ಬರಬೇಕು ಅಂತ ನೋಡಿ ಇಲ್ಲಿ ಇಡ್ಸಿದ್ದಾರೆ. ಎರಡು ಥರನೂ ಒಂದೇ ಬೇಕಂತ. ಮತ್ತು ನಾವು ಗೋಡೆ ಕಟ್ತೀವಲ್ಲ, ಆವಾಗ 1 ಅವರ್ಗೆ 2 ಅವರ್ಸ್ಗೆ ಗೋಡೆ ಕಟ್ಟಿರ್ತಾರಲ್ಲ, ಆಗ ನಾವು 2 ಅವರ್ಸ್ಗೆ ನೀರು ಹಾಕ್ತಲೇ ಇರಬೇಕು. ಅದು ಕ್ಯೂರಿಂಗ್ ಆಗಬೇಕಿಲ್ಲ ಅಂತ ಅಂದರೆ ನೆಕ್ಸ್ಟು ಬಿರುಕು ಬಿಟ್ಬಿಡುತ್ತೆ. ಆದ್ದರಿಂದ ನಾವು 1 ಅವರ್ಗೆ ಒಂದು ಸಲ ಗೋಡೆಗೆ ನೀರು ಹಾಕ್ತಿದ್ವಿ. ಇವ್ರು ಇಲ್ಲ ಅಂದರೆ ನಾನು ಹಾಕ್ತಿದ್ದೆ, ನಾನು ಇಲ್ಲ ಅಂದಾಗ ಅವ್ರು ಹಾಕೋರು. ಬಟ್ ಇದ್ರ ಮೇಲ್ಗಡೆ ಹತ್ತಿ ಒಂಥರ ಸಾಹಸ ಮಾಡ್ದಂಗೆ ಆಗ್ತಿತ್ತು, ಸ್ವಲ್ಪ ಭಯನೂ ಆಗ್ತಿತ್ತು. ಮೇಲೆ ಹೋಗ್ತಾ ಹೋಗ್ತಾ ಚಿಕ್ಕದಿದ್ದಾಗ ಹಾಗೇ ನೀರು ಹಾಕ್ತಿದ್ವಿ. ಬಟ್ ಗೋಡೆ ಮೇಕ್ ಹೋಯ್ತಾ ಹೋಯ್ತಾ ಅದ್ರ ಮೇಲೆ ಹತ್ಬಿಟ್ಟು ಹಾಕ್ಬೇಕಿತ್ತಲ್ಲ, ಅದು ತುಂಬ ರಿಸ್ಕಿ ಆಗ್ತಿತ್ತು. ನಮ್ಮ ಯಜಮಾನ್ರು ಹಾಕ್ತಿದ್ದಾರೆ ನೋಡಿ, ಅವ್ರು ಇಲ್ಲಾಂದಾಗ ನಾನು ಹಾಕಿದ್ದೀನಿ, ಬಟ್ ನಾನು ವೀಡಿಯೋ ಮಾಡಿಲ್ಲ. ಇದು ಕೆಳಗಡೆ ಇದ್ದಾಗ ಹಾಕಿದ್ದು ವೀಡಿಯೋ ಮಾಡಿ. ಇದನ್ನು ಗೋಡೆ ಅಷ್ಟು ಎತ್ತರ ಬಂದಿರಲಿಲ್ಲ. ಆಗ ನೈಟ್ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ನೀರು ಹಾಕ್ತಿದ್ದೆ. ಆವಾಗ ನನ್ನ ಮಗ ವೀಡಿಯೋ ಮಾಡಿದ್ದ ಇದನ್ನು ನೋಡಿ. ಇದು ನೀರು ಹಾಕ್ತಲೇ ಇರಬೇಕು ಯಾವಾಗಲೂ, 1 ಅವರ್ಗೆ 2 ಅವರ್ಸ್ಗೆ.
ಮತ್ತು ನಮಗೆ ಇದು ಮಣ್ಣಿನ ಅವಶ್ಯಕತೆ ತುಂಬ ಇತ್ತು. ಯಾಕಂದ್ರೆ ನಮ್ಮದು ಸ್ವಲ್ಪ ಹಳ್ಳ ಇದ್ದಿದ್ದರಿಂದ ಮನೆ ಸುತ್ತ ಮಣ್ಣು ಬೀಳಬೇಕಿತ್ತು. ಆದ್ದರಿಂದ ಮಣ್ಣನ್ನ ತರಿಸ್ಬಿಟ್ಟು ಇದು ಮಾಡಿದ್ವಿ. ನನ್ನ ಮಗ ಅಂತೂ ಈ ವಿಷಯದಲ್ಲಿ ನನಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಯಾಕಂದರೆ ನಾವು ಕೆಲಸ ಮಾಡ್ತಿದ್ದೀವಿ ಅಂದರೆ ನಾನು ಮಾಡ್ತೀನಿ ಅಂತ ಬರ್ತಿದ್ದ, ಅಮ್ಮ ಆಗಲ್ಲ ಅಂತ ಅವ್ನು ಯಾವತ್ತೂ ಹೇಳೇ ಇಲ್ಲ. ಕೆಲಸದ ವಿಷಯದಲ್ಲಿ ನಾನು ತಂದು ಕೊಡ್ತೀನಿ, ನೀವು ಒತ್ತಾಕಿ ಅಂತ ಹೇಳಿರೋದೇ ಜಾಸ್ತಿ. ಅದೊಂದು ವಿಷಯಕ್ಕೆ ನನ್ನ ಮಗನ ಮೇಲೆ ಏನೋ ಖುಷಿ ಇದೆ. ನಾವು ನೋಡಿ ಈ ಮಣ್ಣನ್ನ ತರಿಸ್ತಿದ್ವಿ. ಒಂದು ಟಿಪ್ಪರ್ಗೆ 2000 3000 ಇರುತ್ತೆ. ನಮಗೆ ಒಂದು 20 ಲೋಡ್ ಮೇಲೆ ಹಾಕ್ಸ್ಕೊಂಡಿದ್ದೀವಿ ನಾವು. ಮಣ್ಣಿನಕ್ಕೆ ತುಂಬ ದುಡ್ಡು ಖರ್ಚಾಯಿತು. ಇನ್ನೇನು ಮಾಡೋಂಗಿಲ್ಲ, ಕೈ ಹಾಕ್ಬಿಟ್ಟಿದ್ವಿ. ಅದರಿಂದ ಹಳ್ಳ ಎಲ್ಲ ಇತ್ತು ಸುತ್ತ ಅಂತ ಹೇಳಿ ನಾವು ಮಣ್ಣು ಆ ಥರ ತರಿಸ್ಕೊಂಡು ಫುಲ್ ಇದು ಮಾಡಿದ್ವಿ. ಟಿಪ್ಪರಲ್ಲಿ ತಗೊಬಂದು ಕೊಟ್ಟಿದ್ರು. ಇಲ್ಲಿಂದ ನಾವು ಮತ್ತೆ ಸುತ್ತ ಒತ್ತಾಕಬೇಕಿತ್ತು. ನಾವು 3 ಜನನೇ ಒತ್ತಾಕಿದ್ವಿ. ಅದೆಲ್ಲ ನಮ್ಮ ಕೆಲಸಗಳೇ ಆಗಿದ್ದರಿಂದ ನಾವು ಮಾಡ್ತಿದ್ವಿ. ಈ ಮಣ್ಣೆಲ್ಲ ಜಾಸ್ತಿ ಬೇಕಾಗಿತ್ತು, ಯಾಕೆಂದರೆ ಇದೆಲ್ಲ ಹಳ್ಳ ಇದೆ ನೋಡಿ. ಫೈನಲ್ ವ್ಯೂಸ್ ಇಲ್ಲಿವರೆಗೂ ಬಂದಿದೆ ನೋಡಿ. ಫ್ರಂಟು ಈ ಕಡೆ ರೂಮು, ಈ ಕಡೆ ರೂಮು, ಮತ್ತು ಇದು ಹಾಲ್. ಇದು ಎಂಟ್ರೆನ್ಸಲ್ಲಿ ನನಗೆ ಸ್ವಲ್ಪ ಜಾಗ ಬೇಕು ಅಂತೇಳಿ ನಾನೇ ಹೇಳಿ ಬಿಡಿಸ್ಕೊಂಡಿದ್ದು. ಇದು ಕುಬೇರ ಮೂಲೆ, ಫಸ್ಟ್ ರೂಮ್ ಬಂದು ಕುಬೇರ ಮೂಲೆ. ಮತ್ತು ಇದು ಕಿಚನು. ಕಿಚನ್ ನಮಗೆ ಫ್ರಂಟಿಗೆ ಬಂದಿದ್ದರಿಂದ ನಾವು ಫ್ರಂಟಲ್ಲೇ ಇರಲಿ ಅಂತ ಮಾಡಿದ್ವಿ. ಮತ್ತು ದೇವ್ರ ಮನೆ, ದೇವ್ರ ಮನೆ ನಮ್ಮ ಮುಂದೆ ಮಾಡಿದ್ವಿ. ಹಿಂದೆ ನಮ್ಗೆ ಗ್ಯಾಪ್ ಬಂದರೆ ಅಲ್ಲಿ ಕಬೋರ್ಡ್ ಮಾಡ್ಸೋಕ್ಕೆಲ್ಲ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇದು ಈ ಕಡೆ ರೂಮ್, ಇದರಿಂದ ಎಕ್ಸ್ಟ್ರಾ ರೂಮ್ ಇದೆ. ಇದು ಈ ರೂಮ್ ಸ್ವಲ್ಪ ಚಿಕ್ಕದಿದೆ, ಅದು ದೊಡ್ಡದಿದೆ. ನಾವು ಬ್ಯಾಕಿಗೆ ಅಂದರೆ ಜಾಗ ಬೇಕು ಅಂತ ಹೇಳಿ ಕಟ್ಸಿದ್ವಿ. ಅದು ಎಕ್ಸ್ಟ್ರಾ ಜಾಗ ಮಾಡಿಸಿ ಕಟ್ಸಿದ್ವಿ. ಯಾಕಂದರೆ ಫ್ರಂಟು ಮೆಟ್ಲು ಕೆಳಗಡೆ ಜಾಗ ಇರುತ್ತಲ್ಲ, ಅಲ್ಲೆಲ್ಲ ಲಗೇಜ್ ಇಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹಿಂದ್ಗಡೆ ಎಕ್ಸ್ಟ್ರಾ ಇರಬೇಕು ಅಂತೇಳಿ ಅದನ್ನು ನೆಕ್ಸ್ಟು ನಾವು ಹಳ್ಳೀಲಿರೋದ್ರಿಂದ ನಾವು ಹಸು ಸಾಕೊಳ್ಳೋದಾದರೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಗ ಬಿಡಿಸ್ಕೊಂಡಿದ್ವಿ. ಅಲ್ಲಿಗೆ ಒಂದು ಸೈಡ್ ಲಗೇಜ್ ಇಡೋಕ್ಕೆ ಮತ್ತು ಮೂಟೆಗಳೆಲ್ಲ ಇಡೋಕ್ಕೆ ಬೇಕು ಅಂತ ಹೇಳಿ ನಾವು ಹಿಂದೆ ಕೊಟ್ಟಿಗೆ ಮನೆ ಥರ ಮಾಡಿಸಿದ್ವಿ. ಅದೊಂದು ಬೇಕಿತ್ತು, ಯಾಕಂದರೆ ಹಳ್ಳಿಗಳ ಸೈಡ್ ನಾವು ಎಷ್ಟೇ ಸಾಮಾನಿದ್ದರೂ ರೂಮ್ಗಳಲ್ಲೆಲ್ಲ ತುಂಬೋಕ್ಕಾಗಲ್ಲ. ಆದ್ದರಿಂದ ಅದೊಂದು ಎಕ್ಸ್ಟ್ರಾ ಇರಲಿ ಅಂತ ಹೇಳ್ಬಿಟ್ಟು ಅದು ನಾವು ಅದ್ರ ಮೂಲೆಯಲ್ಲಿ ಬತ್ಲು ಮನೆ ಬರುತ್ತೆ. ಬತ್ಲು ಮನೆಗೆ ನಾವು ವೆಸ್ಟರ್ನ್ ಕಬೋರ್ಡ್ ಇಡ್ಸೋಣ ಅಂತ ಹೇಳಿದ್ವಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.